ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಕೂಡ ಮತ್ತೊಮ್ಮೆ ನಮ್ಮ ಒಂದು ಚಾನಲ್ಗೆ ನಿಮಗೆ ಸ್ವಾಗತ. ಇವತ್ತಿನ ಒಂದು ವಿಡಿಯೋದಲ್ಲಿ ಈ ಒಂದು ಕರ್ನಾಟಕ ಎಕ್ಸಾಮಿನೇಷನ್ ಅಥಾರಿಟಿಯಿಂದ ಆ, ಅಕ್ಟೋಬರ್ ಎರಡು ಸಾವಿರದ ಇಪ್ಪತ್ತ್ಮೂರು ಮತ್ತು ನವೆಂಬರ್ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಬೇರೆ ಬೇರೆ ಪರೀಕ್ಷೆಗಳು ನಡೆದಿದ್ದು, ಟೋಟಲ್ ಆಗಿ ಆರುನೂರ ಐವತ್ತು ಹುದ್ದೆಗಳಿಗೆ ಪರೀಕ್ಷೆ ನಡೆದಿತ್ತು. S D A, F D A, ಅದೇ ರೀತಿ ಕ್ವಾಲಿಟಿ ಇನ್ಸ್ಪೆಕ್ಟರ್ ಮತ್ತು ಇಲ್ಲಿ ಆ, ಮತ್ತು ಬೇರೆ ಬೇರೆ ಹುದ್ದೆಗಳಿಗೆ ಅಥವಾ ಕ- ಏನು ಫೀಲ್ಡ್ ಕ್ವಾಲಿಟಿ ಇನ್ಸ್ಪೆಕ್ಟರ್ ಆಗಿರ್ಬೋದು ಅಥವಾ ಬೇರೆ ಬೇರೆ ಹುದ್ದೆಗಳಿಗೆ ಪರೀಕ್ಷೆ ನಡೆದಿತ್ತು. ಆದರೆ ಈ ಒಂದು ಆರುನೂರ ಐವತ್ತು ಹುದ್ದೆಗಳು ಏನು ವಿವಿಧ ಮಂಡಳಿಗಳ ಒಂದು ಹುದ್ದೆಗಳು ಇದ್ದಾವೆ, ಅದಕ್ಕೆ ಪರೀಕ್ಷೆಯನ್ನು ನಡೆಸಿ ನೆಕ್ಸ್ಟು ಅದಕ್ಕೆ ಕೀ ಆನ್ಸರ್ಗಳನ್ನು ಕೊಟ್ಟಿದ್ದಾರೆ. ಕೀ ಆನ್ಸರ್ಗಳನ್ನು ಕೊಟ್ಟು ನಿಮ್ಮ ಒಂದು ಎಲ್ಲ ಅಭ್ಯರ್ಥಿಗಳಿಗೂ ಕೂಡ ಅವರವರ ಒಂದು ಒಂದು ಕೀ ಆನ್ಸರ್ಗಳು ಅಥವಾ ಅವರ ಒಂದು ಅಂಕಗಳು ಎಷ್ಟೆಷ್ಟು ಬರ್ತವೆ ಅಂತ ಇಲ್ಲಿ ಪಿ ಡಿ ಎಫಲ್ಲೂ ಕೂಡ ಇಲ್ಲಿ ಅವರು ಕೊಟ್ಟಿದ್ದರು. ಅದಾದ ಬಳಿಕ ನೆಕ್ಸ್ಟು ಇಲ್ಲಿ ಏನು ನೆಕ್ಸ್ಟ್ ಪ್ರೋಸೆಸ್ ಇದೆ, ಅದನ್ನು ಏನಪ್ಪ ಕೊಟ್ಟಿದ್ರು ಅಂತ ಅಂದರೆ ಅವರು ಅಪ್ಡೇಟನ್ನು ಮಾಡಿದರು. ಆ, ಏನು ರೆಸ್ಪೆಕ್ಟಿವ್ ಡಿಪಾರ್ಟ್ಮೆಂಟ್ ಏನಿದೆ, ಅಂದರೆ ಯಾವ ಒಂದು ಡಿಪಾರ್ಟ್ಮೆಂಟ್ ಏನಿದೆ, M S A L department ಆಗಿರ್ಬೋದು ಮತ್ತು ಇಲ್ಲಿ ಫುಡ್ ಡಿಪಾರ್ಟ್ಮೆಂಟ್ ಆಗಿರ್ಬೋದು, ಈ ರೀತಿಯಾಗಿ ಯಾವ ಒಂದು ಡಿಪಾರ್ಟ್ಮೆಂಟ್ ಈ ಒಂದು ವೇಕೆನ್ಸಿ ಅಥವಾ ಈ ಒಂದು ಹುದ್ದೆಗಳನ್ನು ಕರೆದಿತ್ತು, ಆ ಒಂದು ಡಿಪಾರ್ಟ್ಮೆಂಟ್ಗೆ ಈ ಒಂದು ಲಿಸ್ಟನ್ನು ಕಳಿಸಿರ್ತೇವೆ. ಅವರು ಆ ಒಂದು ರೆಸ್ಪೆಕ್ಟಿವ್ ಡಿಪಾರ್ಟ್ಮೆಂಟ್ ಮುಂದಿನ ಒಂದು ಪ್ರೋಸೆಸ್ಸನ್ನು ಮುಗಿಸ್ಕೊಳ್ಳಿಕ್ಕೆ ಇಲ್ಲಿ ಅವರು ಹೇಳಿದರು. ಈಗ ಕರ್ನಾಟಕ ಎಕ್ಸಾಮಿನೇಷನ್ ಅಥಾರಿಟಿಯಿಂದ ಏನು ಕೆಲಸ ಆಗಬೇಕಿತ್ತು, ಪರೀಕ್ಷೆನ ನಡೆಸಿ ಆ ಒಂದು ಲಿಸ್ಟ್ ಏನಿದೆ ಅದನ್ನು ಕಳಿಸ್ಬೇಕಿತ್ತು, ಅದನ್ನು ಈಗಾಗಲೇ ಕಳಿಸಿದ್ದಾರೆ. ಆದರೆ ಅದರ ಒಂದು ಫಲಿತಾಂಶ ಏನಿದೆ ರೆಸ್ಪೆಕ್ಟಿವ್ ಡಿಪಾರ್ಟ್ಮೆಂಟಿಂದ, ಅಂದರೆ ಯಾವ ಒಂದು ಡಿಪಾರ್ಟ್ಮೆಂಟ್ ವೇಕೆನ್ಸಿಯನ್ನು ಕರೆದಿತ್ತು, ಏನು ಫುಡ್ ಡಿಪಾರ್ಟ್ಮೆಂಟ್ ಆಗಿರ್ಬೋದು ಮತ್ತು ಇಲ್ಲಿ M S C L department ಆಗಿರ್ಬೋದು, ಈ ರೀತಿಯಾಗಿ ಬೇರೆ ಬೇರೆ ಡಿಪಾರ್ಟ್ಮೆಂಟ್ ಏನು ರೆಸ್ಪೆಕ್ಟಿವ್ ಡಿಪಾರ್ಟ್ಮೆಂಟ್ನು ಅಲ್ಲಿ ಏನು ಹುದ್ದೆಗಳನ್ನು ವೇಕೆನ್ಸಿಯನ್ನು ಕರೆದಿತ್ತು, ಆ ಒಂದು ಹುದ್ದೆಗಳು ವೇಕೆನ್ಸಿ ಏನು ಕರೆದಿ ಕರೆದಿರ್ತಕ್ಕಂಥ ಒಂದು ಡಿಪಾರ್ಟ್ಮೆಂಟ್ಗಳು ಇನ್ನೂ ಕೂಡ ಡಾಕ್ಯುಮೆಂಟ್ ವೆರಿಫಿಕೇಷನ್ಗಳಿಗೆ ಒನ್ ಇಷ್ಟು ತ್ರೀ ಲಿಸ್ಟನ್ನು ಬಿಟ್ಟಿಲ್ಲ. ಯಾವಾಗ ಬಿಡ್ತಾರೆ ಅಂತ ತುಂಬ ಜನ ಕೇಳ್ತಾ ಇದ್ದೀರಾ. ಆದರೆ ಇದು ಒಂದೇ ಹುದ್ದೆಗಳು ಅಲ್ಲ, ಇದರ ಜೊತೆಗೆ ಕಮರ್ಷಿಯಲ್ ಟ್ಯಾಕ್ಸ್ ಇನ್ಸ್ಪೆಕ್ಟರ್ ಹುದ್ದೆಗಳು ಆಗಿರ್ಬೋದು, ಐನೂರ ನಲವತ್ತೈದು ಪಿ ಎಸ್ ಐ ಹುದ್ದೆಗಳು ಆಗಿರ್ಬೋದು, ನಾನ್ನೂರ ಎರಡು ಪಿ ಎಸ್ ಐ ಹುದ್ದೆಗಳು ಆಗಿರ್ಬೋದು, ಇವೆಲ್ಲವೂ ಕೂಡ ಡಿಲೇ ಆಗಿದ್ದಾವೆ. ಆದಷ್ಟು ಬೇಗ ಈ ಒಂದು ಎಲ್ಲ ಹುದ್ದೆಗಳಿಗೂ ಕೂಡ ಇಲ್ಲಿ ಲಿಸ್ಟ್ಗಳನ್ನು ಆದಷ್ಟು ಬೇಗ ಬಿಡಬೇಕು ಅಂತ ಇಲ್ಲಿ ಇತ್ತೀಚೆಗೆ ಮನವಿಯನ್ನು ಮಾಡ್ಕೊಂಡಿದ್ದಾರೆ. ಅದಕ್ಕೆ ಸಂಬಂಧಪಟ್ಟಂತೆ ಈ ಒಂದು ಮಾಹಿತಿಗಳನ್ನು ಕೊಡ್ತಾ ಇದ್ದೇನೆ. ಇಲ್ಲಿ ತುಂಬ ಜನ ನಮಗೆ ಕಮೆಂಟನ್ನು ಮಾಡ್ತಾ ಇದ್ದೀರಾ, ಆರುನೂರ ಐವತ್ತು ಹುದ್ದೆಗಳಿಗೆ ಸಂಬಂಧಪಟ್ಟಂತೆ ಲಿಸ್ಟ್ ಯಾವಾಗ ಬರ್ತದೆ ಅಂತ ಇಲ್ಲಿ ತುಂಬ ಜನ ಕೇಳ್ತಾ ಇದ್ದೀರಾ. ಅಂದರೆ ಅತಿ ಮುಖ್ಯವಾಗಿ ತುಂಬ ಅಭ್ಯರ್ಥಿಗಳು ಆ ಒಂದು ಪರೀಕ್ಷೆಯನ್ನು ಬರೆದಿದ್ರು. ಐದರಿಂದ ಆರು ಲಕ್ಷದವರೆಗೆ ಅಭ್ಯರ್ಥಿಗಳನ್ನು ಅಪ್ಲಿಕೇಶನನ್ನು ಹಾಕಿ ಅದಕ್ಕೆ ಪರೀಕ್ಷೆಗಳನ್ನು ಬರೆದಿರ್ತಾರೆ. ಅದರ ಜೊತೆಗೆ ಕಮರ್ಷಿಯಲ್ ಟ್ಯಾಕ್ಸ್ ಇನ್ಸ್ಪೆಕ್ಟರ್ ಹುದ್ದೆಗಳಿಗೂ ಕೂಡ ಅರ್ಜಿಗಳನ್ನು ಹಾಕಿ ಕೆ ಪಿ ಎಸ್ ಸಿಯಿಂದ ಎಕ್ಸಾಮನ್ನು ಬರೆದಿರ್ತಾರೆ. ಮತ್ತು ಅದಕ್ಕೆ ಇನ್ನೂ ಕೂಡ ಕನ್ನಡ ಎಕ್ಸಾಮ್ ಕೂಡ ಬರೆದಿರ್ ಕನ್ನಡ ಅದ ಒಂದು ಏನು ಕಮರ್ಷಿಯಲ್ ಟ್ಯಾಕ್ಸ್ ಇನ್ಸ್ಪೆಕ್ಟರ್ ಎಕ್ಸಾಮ್ ಜೊತೆಗೆ ಕನ್ನಡ ಎಕ್ಸಾಮ್ ಏನು ಬರೆದಿದ್ರು, ಕ ಏನು ಆ ಒಂದು ಕ ಕಂಪಲ್ಸರಿ ಕನ್ನಡ ಎಕ್ಸಾಮ್, ಅದರ ಒಂದು ರಿಸಲ್ಟ್ ಕೂಡ ಇನ್ನೂ ಕೂಡ ಬಿಟ್ಟಿಲ್ಲ. ಆದರೆ ಮುಂದೆ ಇನ್ನೇನು ಹದಿನೈದರಿಂದ ಇಪ್ಪತ್ತು ದಿನಗಳಲ್ಲಿ ಕೆ ಎ ಎಸ್ ಎಕ್ಸಾಮ್ ಇದೆ, ಅದಕ್ಕೂ ಕೂಡ ಕಂಪಲ್ಸರಿ ಎಕ್ಸಾಮ್ ಕನ್ನಡ ಎಕ್ಸಾಮ್ ಇಲ್ಲಿ ಆ, ಕೊಟ್ಟಿದ್ದಾರೆ. ಆದರೆ ನೀವು ಕನ್ನಡ ಎಕ್ಸಾಮ್ ಇನ್ನೂ ಕೂಡ ಪಾಸಾಗಿಲ್ಲ ಅಂತಂದರೆ ಇನ್ನೂ ಇನ್ನೊಂದ್ಸಲಿ ನೀವು ಕನ್ನಡ ಎಕ್ಸಾಮ್ ಬರೀಬೇಕಾಗಿರ್ತದೆ. ಇಲ್ಲಿ ಅದರ ಒಂದು ಫಲಿತಾಂಶವನ್ನು ಆದಷ್ಟು ಬೇಗ ಕರ್ನಾಟಕ ಎಕ್ಸಾಮಿನೇಷನ್ ಅಥವಾ ಇಲ್ಲಿ ಕರ್ನಾಟಕ ಪಬ್ಲಿಕ್ ಸಮೀಶ್ ಸರ್ವಿಸ್ ಕಮಿಷನ್ ಅವರು ಆದಷ್ಟು ಬೇಗ ನೀಡಲಿ ಅಂತ ಈ ಒಂದು ವಿಡಿಯೋ ಮೂಲಕ ಮನವಿ ಮಾಡ್ಕೊಳ್ತೇವೆ. ಮತ್ತು ಅದರ ಜೊತೆಗೆ ಇನ್ನೊಂದು ಇಂಪಾರ್ಟೆಂಟ್ ಆಗಿ ಇರ್ತ ಏನು ಕರ್ನಾಟಕ ಎಕ್ಸಾಮಿನೇಷನ್ ಅಥಾರಿಟಿಯಿಂದ ಆರುನೂರ ಐವತ್ತು ಹುದ್ದೆಗಳಿಗೆ, ವಿವಿಧ ಹುದ್ದೆಗಳಿಗೆ ಸಂಬಂಧಪಟ್ಟಂತೆ ಏನು ಲಿಸ್ಟನ್ನು ಈಗಾಗಲೇ ಏನು ಸ್ಕೋರನ್ನು ಬಿಟ್ಟಿದ್ದಾರೆ. Next one is to three list ಅಥವಾ ಏನು ಮುಂದಿನ ಒಂದು ಪ್ರೋಸೆಸ್ ಇದೆ, ಅದನ್ನು ಆದಷ್ಟು ಬೇಗ ಶುರು ಮಾಡಿರಿ ಅಂತಲೂ ಕೂಡ ಈ ಒಂದು ವಿಡಿಯೋ ಮುಖಾಂತರ ಕರ್ನಾಟಕ ಸರ್ಕಾರಕ್ಕೆ ಮನವಿಯನ್ನು ಮಾಡ್ಕೊಳ್ತೇವೆ. ಈ ಒಂದು ವಿಡಿಯೋನ ನಿಮ್ಮ ಎಲ್ಲ ಸ್ನೇಹಿತರೊಂದಿಗೆ ಈ ಒಂದು ವಿಡಿಯೋನ ಶೇರ್ ಮಾಡಿ. ಅದರ ಜೊತೆಗೆ ಯಾರ್ಯಾರು ಈ ಒಂದು ನಮ್ಮ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಎಲ್ಲರೂ ಕೂಡ ತಪ್ಪದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿ ಮುಂದೆ ಬರ್ತಕ್ಕಂಥ ಒಂದು ವಿಡಿಯೋಗಳನ್ನು ನೀವು ತಪ್ಪದೆ ನೋಡ್ತಾ ಹೋಗಿ. ಈ ಒಂದು ವಿಡಿಯೋ ನಿಮಗೆ ಯೂಸ್ಫುಲ್ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ನಿಮ್ಮ ಎಲ್ಲ ಸ್ನೇಹಿತರೊಂದಿಗೆ ಈ ಒಂದು ವಿಡಿಯೋನ ಶೇರ್ ಮಾಡಿ. ಓಕೆ, ಶೇರ್ ಮಾಡಿದ್ರಿ ಅಂತ ಅಂದರೆ ನಿಮಗೂ ಕೂಡ ಯೂಸ್ಫುಲ್ ಆಗ್ತದೆ, ನಮಗೂ ಕೂಡ ಯೂಸ್ಫುಲ್ ಆಗ್ತದೆ ಅಂತ ಹೇಳ್ತಾ ವಿಡಿಯೋನ ಮುಗಿಸ್ತಾ ಇದ್ದೇನೆ. ಜೈ ಹಿಂದ್, ವಂದೇ ಮಾತರಂ.